ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸಮಾಜಶಾಸ್ತ್ರದ ಬಂಧುಗಳೇ, ಬಹಳ ದಿನಗಳ ನಂತರ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತಾ ಇದ್ದೇನೆ. ಕಾರ್ಯದ ಒತ್ತಡದಿಂದಾಗಿ ವಿಡಿಯೋಗಳನ್ನು ಮಾಡಲಿಕ್ಕಾಗಿರಲಿಲ್ಲ. ಇನ್ನು ಮುಂದೆ ನಿರಂತರವಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋಗಳನ್ನು ಮಾಡಿ ತಮ್ಮೆಲ್ಲರಿಗೂ ಹಾಕ್ತೇನೆ. ಸೊ ಇವತ್ತು ಹೊಸ ಸಿಲೆಬಸ್ BA third ಸೆಮ್ಮಿನ ಒಂದು ಪಠ್ಯಕ್ರಮ ಏನಿದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ರಿವೈಸ್ಡ್ NEP ಅಡಿಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BA ಮೂರನೇ ಸೆಮಿಸ್ಟರ್ನಲ್ಲಿ ಸಮಾಜಶಾಸ್ತ್ರ ಒಂದು ವಿಷಯವನ್ನು ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗಾಗಿ ಪಠ್ಯಕ್ರಮ ಏನೇನಿದೆ, ಯಾವುದನ್ನು ಕಲೀಲಿಕ್ಕಿದೆ, ಟೈಟಲ್ ಏನಿದೆ ಅನ್ನೋದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ಈಗ ಆಲ್ರೆಡಿ ನಾನು BA first ಸೆಮಿಸ್ಟರ್ನ ಪಠ್ಯಕ್ರಮವನ್ನು ಕುರಿತು ನನ್ನ ಚಾನಲಲ್ಲಿ ನಿಮಗೆ ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಹಾಗಾಗಿ ಥರ್ಡ್ ಸೆಮಿಸ್ಟರ್ ವಿಡಿಯೋದೊಂದಿಗೆ ಬರ್ತಾ ಇದ್ದೇನೆ. ಥರ್ಡ್ ಸೆಮಿಸ್ಟರ್ನಲ್ಲಿ ವಿದ್ಯಾರ್ಥಿಗಳೇ, ನೀವು ಕಲಿಬೇಕಾಗಿರುವಂತಹ ಪತ್ರಿಕೆಯ ಹೆಸರು Indian Society and Contemporary Challenges, ಭಾರತೀಯ ಸಮಾಜ ಮತ್ತು ಸಮಕಾಲೀನ ಸವಾಲುಗಳು ಅಂಥೇಳಿ. ಅಂದರೆ ಭಾರತೀಯ ಸಮಾಜದ ರಚನೆ, ಉಗಮ, ವಿಕಾಸ ಇವುಗಳ ಬಗ್ಗೆ ಕಲೀಲಿಕ್ಕಿದೆ. ಹಾಗೆಯೇ ಭಾರತೀಯ ಸಮಾಜದಲ್ಲಿ ಅಸ್ತಿತ್ವದಲ್ಲಿರುವಂತಹ ವಿವಾಹ ಪದ್ಧತಿಗಳು, ಹಾಗೆಯೇ ಕುಟುಂಬ ವ್ಯವಸ್ಥೆ, ಜಾತಿ, ಭಾರತೀಯ ಗ್ರಾಮಗಳು ಇವುಗಳೆಲ್ಲದರ ಬಗ್ಗೆ ಕಲೀಲಿಕ್ಕಿದೆ. ಜೊತೆಗೆ ನಮ್ಮ ದೇಶ, ನಮ್ಮ ಸಮಾಜ ಎದುರಿಸ್ತಾ ಇರುವಂತಹ ಸವಾಲುಗಳೇನು, ಸವಾಲುಗಳು ಅಂದರೆ ಇಲ್ಲಿ ಸಮಸ್ಯೆಗಳು ಅಂತ ಕೂಡ ನಾವು ಅರ್ಥ ಮಾಡ್ಕೊಳ್ಬೋದು. ಕಾಂಟೆಂಪರರಿ ಚಾಲೆಂಜಸ್, ಸಮಕಾಲೀನ ಸವಾಲುಗಳು ಅಂದರೆ ಸಮಕಾಲೀನ ಭಾರತೀಯ ಸಮಾಜ ಎದುರಿಸ್ತಾ ಇರುವಂತಹ ಸವಾಲುಗಳೇನು, ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಕಾರಣಗಳೇನು, ಆ ಸಮಸ್ಯೆಗಳನ್ನು ಪರಿಹರಿಸುವ ಕ್ರಮಗಳೇನು ಮೊದಲಾದವುಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕಿದೆ ಈ ಪತ್ರಿಕೆಯಲ್ಲಿ. ಬನ್ನಿ ವಿದ್ಯಾರ್ಥಿಗಳೇ, ಹಾಗಾದರೆ ಒಂದೊಂದೇ ಚಾಪ್ಟರ್ಗಳನ್ನು ನೋಡ್ತಾ ಹೋಗೋಣ, ಏನೇನು ಕಲೀಲಿಕ್ಕಿದೆ ಅಂಥೇಳಿ. Unit 1 is about introduction. In introduction chapter you have to study about evolution and composition of Indian society. Topic 2, Varna Dharma and Ashrama Dharma. Topic 3, Purusharthas and Samskaras. Topic 4, Unity in Diversity, that is factors of continuity and change. <clears throat> ವಿದ್ಯಾರ್ಥಿಗಳೇ, ಘಟಕ 1 ಪರಿಚಯವನ್ನು ಮಾಡಿಕೊಳ್ಳಿಕ್ಕಿದೆ. ಭಾರತೀಯ ಸಮಾಜ ಅಂದರೆ ಏನು ಅಂತ ಹೇಳಿ ಪರಿಚಯ ಮಾಡಿಕೊಳ್ಳಿಕ್ಕಿದೆ. ಭಾರತೀಯ ಸಮಾಜದ ಉಗಮ ಹಾಗೂ ವಿಕಾಸವನ್ನು ಕುರಿತು ಕಲೀಲಿಕ್ಕಿದೆ. ಹಾಗೆಯೇ ಭಾರತೀಯ ಸಮಾಜದ ಲಕ್ಷಣಗಳು, ರಚನೆ ಮೊದಲಾದವುಗಳನ್ನು ಕುರಿತು ಮೊದಲನೇ ಟಾಪಿಕ್ಕಲ್ಲಿ ಕಲಿತೀರಾ. ಎರಡನೇ ಟಾಪಿಕ್ಕಲ್ಲಿ ವರ್ಣಧರ್ಮ ಮತ್ತು ಆಶ್ರಮ ಧರ್ಮಗಳ ಬಗ್ಗೆ ಕಲಿತೀರಾ. These are the basic foundations of Indian society. ಭಾರತೀಯ ಸಮಾಜದ ಮೂಲಭೂತ ಘಟಕಗಳು ಅಂತಾನೆ ಕರೆಯಲಾಗುತ್ತೆ ವರ್ಣಧರ್ಮ ಮತ್ತು ಆಶ್ರಮ ಧರ್ಮಗಳು. ನಿಮಗೆ ಗೊತ್ತಿರೋ ಹಾಗೆ ಚತುರ್ವರ್ಣಗಳು ಮತ್ತು ಚತುರಾಶ್ರಮಗಳಿದೆ. ನಾಲ್ಕು ವರ್ಣಗಳು, ನಾಲ್ಕು ಆಶ್ರಮಗಳಿದೆ. ಅವುಗಳನ್ನು ಕಲೀಲಿಕ್ಕೆ they have to study about 4 varnas and 4 ashramas in detail. And under third topic you have to study about Purusharthas and Samskaras. ಪುರುಷಾರ್ಥಗಳು ಮತ್ತು ಸಂಸ್ಕಾರಗಳು. ಅಗೇನ್ ಇಲ್ಲಿ ಚತುರ್ವಿಧ ಪುರುಷಾರ್ಥಗಳನ್ನು ಕಲೀಲಿಕ್ಕಿದೆ. ನಾಲ್ಕು ಪುರುಷಾರ್ಥಗಳು ಯಾವುದು, ಅವುಗಳ ಮಹತ್ವ ಏನು ಅನ್ನೋದನ್ನು ಕಲೀಲಿಕ್ಕಿದೆ. ಹಾಗೆಯೇ ಸಂಸ್ಕಾರಗಳನ್ನು ಕುರಿತು ಕಲಿತೀರಾ ವಿದ್ಯಾರ್ಥಿಗಳೇ. ಭಾರತೀಯ ಸಂಸ್ಕೃತಿಯಲ್ಲಿ <clears throat> ಷೋಡಶ ಸಂಸ್ಕಾರಗಳು ಅಂತ ಬರುತ್ತೆ. 16 ಸಂಸ್ಕಾರಗಳಿದೆ. Right from womb to tomb there are 16 samskaras in Indian mythology. So ಭಾರತೀಯ ಒಂದು ಸಮಾಜದಲ್ಲಿ 16 ಸಂಸ್ಕಾರಗಳು ಬರುತ್ತೆ. ಆ ಸಂಸ್ಕಾರಗಳನ್ನು ಕಲೀಲಿಕ್ಕಿದೆ. ಇನ್ನು ನಾಲ್ಕನೇ ಟಾಪಿಕಲ್ಲಿ unity in diversity, factors of continuity and change. As all of you know, unity in diversity is the salient feature of Indian society. ವೈವಿಧ್ಯತೆಯಲ್ಲಿ ಏಕತೆ. ಮತ್ತು ಇಲ್ಲಿ ನೀವು ಭಾರತೀಯ ಸಮಾಜದ ನಿರಂತರತೆ ಮತ್ತು ಬದಲಾವಣೆಗಳನ್ನು ಕಲಿತೀರಾ, ಬದಲಾವಣೆಗೆ ಕಾರಣವಾಗಿರುವ ಅಂಶಗಳನ್ನು ಕಲಿತೀರಾ. Continuity of Indian society, what are the factors for continuity and what are the factors of change in Indian society. ಇಷ್ಟು ದಿನ ಭಾರತೀಯ ಸಮಾಜ 5000 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಭಾರತೀಯ ಸಮಾಜ ಇವತ್ತಿಗೂ ನಿರಂತರವಾಗಿ ಮುಂದುವರೆದು ಬರಲಿಕ್ಕೆ ಕಾರಣಗಳೇನು ಮತ್ತು ಆಗಿರುವಂತಹ ಬದಲಾವಣೆಗಳು. ಬದಲಾವಣೆ ನಿಸರ್ಗದ ನಿಯಮ, ಭಾರತೀಯ ಸಮಾಜದಲ್ಲೂ ಕೂಡ ಬದಲಾವಣೆಗಳಾಗಿದೆ. ಆ ಬದಲಾವಣೆಗಳು ಆಗಲಿಕ್ಕೆ ಕಾರಣಗಳೇನು ಅನ್ನೋದನ್ನು ಈ ಒಂದು ಅಧ್ಯಾಯದಲ್ಲಿ ನೀವು ಕಲಿತೀರಾ. This is all about unit 1. ಘಟಕ 1ರಲ್ಲಿ ನೀವು ಕಲಿಯಬೇಕಾಗಿರುವಂತಹ ಟಾಪಿಕ್ಗಳಿದು ವಿದ್ಯಾರ್ಥಿಗಳೇ. ಬನ್ನಿ, ಎರಡನೇ ಟಾಪಿಕಲ್ಲಿ, ಎರಡನೇ ಯೂನಿಟಲ್ಲಿ ಅಥವಾ ಎರಡನೇ ಘಟಕದಲ್ಲಿ ನೀವು ಏನನ್ನ ಕಲಿತೀರಾ ಅಂತ ಹೇಳಿ ನೋಡೋಣ. Unit 2, topic A is about a joint family, meaning and types of joint families, meaning of joint family and types of families here, the nuclear and the joint families, matriarchal and patriarchal families, and also you have to study about recent changes in Indian families. So ಅವಿಭಕ್ತ ಕುಟುಂಬದ ಬಗ್ಗೆ ನಿಮಗೆ ಕಲೀಲಿಕ್ಕಿದೆ. ಸಂಯುಕ್ತ ಕುಟುಂಬ ಅಥವಾ ಅವಿಭಕ್ತ ಕುಟುಂಬ ಅಂತ ಕರೀತಾರೆ. ಭಾರತೀಯ ಸಮಾಜದ ಒಂದು ಪ್ರಮುಖ ಲಕ್ಷಣವೇ ಅವಿಭಕ್ತ ಕುಟುಂಬ, ವಿಶಿಷ್ಟ ಲಕ್ಷಣ ಅಂತ ಕರೀತಾರೆ.
ಸೊ ಇಲ್ಲಿ ಕುಟುಂಬದಲ್ಲಿರುವಂತಹ ವಿಧಗಳನ್ನು ನಿಮಗೆ ಕಲೀಲಿಕ್ಕಿದೆ. ಒಂದು ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳಂದರೆ ಏನು, ಜೊತೆಗೆ ಮಾತೃಪ್ರಧಾನ ಮತ್ತು ಪಿತೃಪ್ರಧಾನ ಕುಟುಂಬಗಳ ಬಗ್ಗೆ ಕಲೀಲಿಕ್ಕಿದೆ. ಹಾಗೆಯೇ ಭಾರತೀಯ ಕುಟುಂಬ ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಆಗಿರುವಂತಹ ಬದಲಾವಣೆಗಳು ಯಾವ್ಯಾವುದು, ಕುಟುಂಬ ವ್ಯವಸ್ಥೆಯಲ್ಲಿ ಏನು ಬದಲಾವಣೆಗಳಾಗಿದೆ, ಯಾವ ಬದಲಾವಣೆಗಳಾಗಿದೆ ಅನ್ನೋದನ್ನು ಕಲೀಲಿಕ್ಕಿದೆ. ಇದು ಟಾಪಿಕ್ 1. ಇನ್ನು ಟಾಪಿಕ್ 2ರಲ್ಲಿ ವಿವಾಹ ವ್ಯವಸ್ಥೆಯ ಬಗ್ಗೆ ಕಲೀಲಿಕ್ಕಿದೆ. Marriage, meaning and types of marriage, what exactly is meant by marriage and what are the types of marriage, ಅದನ್ನು ಕಲೀಲಿಕ್ಕಿದೆ. ಹಾಗೆಯೇ ಮೊನೋಗೆಮಿ ಆ್ಯಂಡ್ ಪಾಲಿಗೆಮಿ ಬಗ್ಗೆ, the two types of families you have to study here are monogamy and polygamy. And also you are going to study the recent changes in marriage system in Indian society. ವಿವಾಹ ಅಂದರೆ ಏನು, ಅದರ ಅರ್ಥ ಹಾಗೂ ವಿವಾಹದಲ್ಲಿರುವಂತಹ ಪ್ರಕಾರಗಳು. ಹಲವಾರು ಪ್ರಕಾರಗಳಿದೆ, ಬಟ್ ನೀವು ಇಲ್ಲಿ ಕೇವಲ ಎರಡು ಪ್ರಕಾರಗಳನ್ನು ಕಲಿತೀರಾ, ಏಕಪತ್ನಿತ್ವ ವಿವಾಹ ಮತ್ತು ಬಹುಪತ್ನಿತ್ವ ವಿವಾಹ. ಹಾಗೆಯೇ ವಿವಾಹ ವ್ಯವಸ್ಥೆಯಲ್ಲಿ, ವಿವಾಹ ಸಂಸ್ಥೆಯಲ್ಲಿ ಇತ್ತೀಚೆಗೆ ಆಗಿರುವಂತಹ ಬದಲಾವಣೆಗಳೇನು, ಎಲ್ಲರಿಗೂ ಗಮನದಲ್ಲಿರೋ ಹಾಗೆ ಭಾರತೀಯ ವಿವಾಹ ಪದ್ಧತಿಯಲ್ಲಿಯೂ ಕೂಡ ಇವತ್ತು ಸಾಕಷ್ಟು ಬದಲಾವಣೆಗಳಾಗಿದೆ. ಯಾವ ಯಾವ ಬದಲಾವಣೆಗಳಾಗಿದೆ ಅನ್ನೋದನ್ನು ಇಲ್ಲಿ ಕಲೀಲಿಕ್ಕಿದೆ ವಿದ್ಯಾರ್ಥಿಗಳೇ. ಇನ್ನು ಟಾಪಿಕ್ 3ರಲ್ಲಿ ಕ್ಯಾಸ್ಟ್ ಸಿಸ್ಟಮ್ ಬಗ್ಗೆ ಕಲಿತೀರಾ. Meaning of caste system, features and recent changes. ಜಾತಿ ಪದ್ಧತಿ ಅಂದರೆ ಏನು, ಜಾತಿಯ ಅರ್ಥ, what is exactly meant by caste in Indian society and the salient features of caste system. ಜಾತಿಯ ವಿಶಿಷ್ಟ ಲಕ್ಷಣಗಳು ಯಾವ್ಯಾವುದು, ಸಾಂಪ್ರದಾಯಿಕ ಜಾತಿ ಪದ್ಧತಿಯ ವಿಶಿಷ್ಟ ಲಕ್ಷಣಗಳು ಯಾವುದು ಮತ್ತು ಜಾತಿ ಪದ್ಧತಿಯಲ್ಲಿ ಆಗಿರುವಂತಹ ಇತ್ತೀಚಿನ ಬದಲಾವಣೆಗಳು ಯಾವುದು ಅಂತ. ಅಗೇನ್ ಕುಟುಂಬ ವ್ಯವಸ್ಥೆಯಲ್ಲಿ ಮತ್ತು ವಿವಾಹ ಸಂಸ್ಥೆಯಲ್ಲಿ ಆಗಿರುವಂತೆ ಜಾತಿ ಪದ್ಧತಿಯಲ್ಲೂ ಕೂಡ ಹಲವಾರು ಬದಲಾವಣೆಗಳಾಗಿದೆ. ಆ ಬದಲಾವಣೆಗಳು ಯಾವ್ಯಾವುದು, ಯಾವ ಕ್ಷೇತ್ರದಲ್ಲಿ ಬದಲಾವಣೆಗಳಾಗಿದೆ, ಯಾವ ವಿಷಯದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಬದಲಾವಣೆಗಳಾಗಿದೆ ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. Topic 4 is Indian villages. You have to study about Indian villages, the meaning of Indian villages, features and settlement patterns, as well as recent changes in Indian villages. ಭಾರತೀಯ ಗ್ರಾಮಗಳನ್ನು ಕುರಿತು ಕಲೀಲಿಕ್ಕಿದೆ. ಗ್ರಾಮಗಳು ಅಂದರೆ ಏನು, ಅರ್ಥ, exactly what is meant by a village or rural community. ಲಕ್ಷಣಗಳು, ಭಾರತೀಯ ಗ್ರಾಮ ಸಮುದಾಯಕ್ಕಿರುವಂತಹ ಲಕ್ಷಣಗಳು, ವಾಸಸ್ಥಳ ಮಾದರಿ ಅಥವಾ ವಸತಿ ವಿನ್ಯಾಸ ಅಂತ ಕರಿತೇವೆ. ಬೇರೆ ಬೇರೆ ಗ್ರಾಮಗಳಲ್ಲಿ ಜನರು ಬೇರೆ ಬೇರೆ ವಿನ್ಯಾಸಗಳ ವಸತಿಯಲ್ಲಿ ಅಥವಾ ಮನೆಗಳಲ್ಲಿ ವಾಸ ಮಾಡ್ತಾರೆ. ಯಾವ ಯಾವ ವಸತಿ ವಿನ್ಯಾಸಗಳಿವೆ ಅನ್ನೋದನ್ನು ಕಲಿತೀರಾ. ಹಾಗೆಯೇ ಗ್ರಾಮಗಳಲ್ಲಿ ಇತ್ತೀಚೆಗೆ ಆಗಿರುವಂತಹ ಬದಲಾವಣೆಗಳನ್ನು ಕಲಿಬೇಕಾಗುತ್ತೆ. ಸೊ ಹಳ್ಳಿಗಳಲ್ಲಿ ಆಗಿರುವಂತಹ ಬದಲಾವಣೆಗಳು ನಿಮಗೆ ಗೊತ್ತಿರೋ ಹಾಗೆ ನಾಗರಿಕತೆಯ ಬಲೆಗೆ ಸಿಕ್ಕೊಂಡು, ನಾಗರಿಕತೆಯ ಒಂದು ವೇಗಕ್ಕೆ ಸಿಕ್ಕೊಂಡು ಹಲವಾರು ಬದಲಾವಣೆಗಳಾಗಿದೆ ಗ್ರಾಮಗಳಲ್ಲಿ ಇವತ್ತಿಗೆ. ಸೊ ಈಗ ಇತ್ತೀಚೆಗೆ ಭಾರತೀಯ ಗ್ರಾಮಗಳಲ್ಲಿ ಆಗಿರುವ ಬದಲಾವಣೆಗಳೇನು ಅನ್ನೋದರ ಬಗ್ಗೆ ನೀವು ಎರಡನೇ ಟಾಪಿಕ್ಕಿನ ನಾಲ್ಕನೇ ಟಾಪಿಕಲ್ಲಿ ಕಲಿತೀರಾ. This is all about unit 2, ಎರಡನೆಯ ಘಟಕ ಭಾರತೀಯ ಸಾಮಾಜಿಕ ಸಂಸ್ಥೆಗಳು. ಬನ್ನಿ ವಿದ್ಯಾರ್ಥಿಗಳೇ, ಘಟಕ 3ರಲ್ಲಿ ಯೂನಿಟ್ 3ಯಲ್ಲಿ ಏನು ಕಲಿತೀರಾ ಅಂದರೆ you are going to study social issues and challenges in unit 3. ಮೂರನೇ ಘಟಕದಲ್ಲಿ ಸಾಮಾಜಿಕ ಸಮಸ್ಯೆಗಳು ಮತ್ತು ಸವಾಲುಗಳನ್ನು ಕುರಿತು ಕಲೀಲಿಕ್ಕಿದೆ. ಮೊದಲನೇ ಟಾಪಿಕಲ್ಲಿ meaning, nature, causes and effects of social problems, concept of deviance and cultural lag. So ಮೊದಲನೆಯ ಒಂದು ಟಾಪಿಕಲ್ಲಿ meaning, nature, causes and effects of social problems, ಸಾಮಾಜಿಕ ಸಮಸ್ಯೆಗಳ ಅರ್ಥ, ಸ್ವರೂಪ, ಕಾರಣಗಳು ಮತ್ತು ಪರಿಣಾಮಗಳನ್ನು ಕುರಿತು ಅಧ್ಯಯನ ಮಾಡ್ತೀರಾ. ಸಾಮಾಜಿಕ ಸಮಸ್ಯೆಗಳು ಅಂದರೆ ಏನು, ಅವುಗಳ ಲಕ್ಷಣಗಳೇನು, ಸಮಸ್ಯೆಗಳು ಉಂಟಾಗಲಿಕ್ಕೆ ಕಾರಣಗಳೇನು, ಆ ಸಮಸ್ಯೆಗಳಿಂದ ನಮ್ಮ ಸಮಾಜ ಎದುರಿಸ್ತಾ ಇರುವಂತಹ ಪರಿಣಾಮಗಳೇನು, ಸಮಸ್ಯೆಗಳಿಂದ ಸೊಸೈಟಿ ಮೇಲೆ ಆಗ್ತಾ ಇರುವಂತಹ ಪರಿಣಾಮಗಳೇನು ಅನ್ನೋದರ ಬಗ್ಗೆ ಅಧ್ಯಯನ ಮಾಡ್ತೀರಾ. ಹಾಗೆಯೇ you are going to study about social deviance ಅಂತ ಕರಿತೇವೆ. ಸೊ ಈ ಡಿವಿಯನ್ಸ್ ಅಂದರೆ ವಿಚಲನದ ತತ್ವ ಅಂತ ಕರೀತಾರೆ. ಹಾಗೆ you are again going to study cultural lag, ಸಾಂಸ್ಕೃತಿಕ ಹಿಂಬೀಳುವಿಕೆ ಆ್ಯಂಡ್ ಸಾಂಸ್ಕೃತಿಕ ಹಿನ್ನಡೆ ಅಂತಲೂ ಕರೀತಾರೆ. ಈ ಸಾಂಸ್ಕೃತಿಕ ಹಿನ್ನಡೆ ಅಂದ್ರೇನು, ಹಿಂಬೀಳುವಿಕೆ ಅಂದರೆ ಏನು, ಯಾಕೆ ಆಗ್ತಾ ಇದೆ, ಯಾವ ಪ್ರಕಾರದ ಸಂಸ್ಕೃತಿಯಲ್ಲಿ ಹಿಂಬೀಳುವಿಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕಿದೆ. ಇನ್ನು ಟಾಪಿಕ್ ಬಿ ಯಲ್ಲಿ ಕರಪ್ಷನ್ ಆ್ಯಂಡ್ ನೆಪೋಟಿಸಮ್ ಎರಡರ ಬಗ್ಗೆ ಕಲೀಲಿಕ್ಕಿದೆ. The current challenges of Indian society, ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ಅಂತ ಕರಿತೇವೆ. ಸೊ ಈ ಎರಡೂ ಸಮಸ್ಯೆಗಳ ಒಂದು ಅರ್ಥ, ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರಗಳು. You are going to study about meaning, causes, effects and measures of corruption as well as nepotism under topic 2. ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ಅರ್ಥ, ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರಗಳನ್ನು ಕುರಿತು ಕಲಿತೀರಾ. ಎಲ್ಲರಿಗೂ ಗೊತ್ತಿರೋ ಹಾಗೆ ಭ್ರಷ್ಟಾಚಾರ ಒಂದು ದೊಡ್ಡ ಸಮಸ್ಯೆಯಾಗಿ ಹೊರಹೊಮ್ಮತಾ ಇದೆ. ಅದನ್ನು ಕಲೀಲೇಬೇಕಾದಂಥ ಅವಶ್ಯಕತೆ ಈಗಿನ ಸಮಾಜದಲ್ಲಿದೆ. ಇನ್ನು ಮೂರನೇದಾಗಿ ಮತ್ತೊಂದು ಏನು ಕರೆಂಟ್ ಚಾಲೆಂಜ್ ಅಂತಲೇ ಕರಿತೇವೆ. ಅಪ್ಕಮಿಂಗ್ ಅನ್ನೋಕ್ಕಿಂತ ಆಲ್ರೆಡಿ ಬಂದುಬಿಟ್ಟಿರುವಂತಹ ಸಮಸ್ಯೆ ಅಂದರೆ ಟೆರರಿಸಮ್. ಸೊ ಈಗ ಸದ್ಯಕ್ಕೆ ಎದುರಿಸ್ತಾ ಇರುವಂತಹ ಸವಾಲಿದು ಭಯೋತ್ಪಾದನೆ ಅಂತ ಕರಿತೇವೆ. So you are going to study about meaning, causes, effects and measures. ಭಯೋತ್ಪಾದನೆಯ ಅರ್ಥ, ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರಗಳನ್ನು ಕುರಿತು ಕಲಿತೀರಾ. As all of you know, terrorism is a I mean, a very serious problem in modern Indian society. So we have to study it and we have to try for the eradication of terrorism in Indian society. And topic fourth is about environmental problems, meaning, types and measures. As all of you know, this is one of the current challenges of Indian society. ಪರಿಸರದ ಸಮಸ್ಯೆಗಳು ಸದ್ಯಕ್ಕೆ ನಾವು ನೀವೆಲ್ಲ ಎದುರಿಸ್ತಾ ಇರುವಂತಹ ಬಹು ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಪರಿಸರದ ಸಮಸ್ಯೆಗಳು. ಪರಿಸರದ ಸಮಸ್ಯೆಗಳು ಅಂದರೆ ಏನು, ಅದರ ಅರ್ಥ, ಪರಿಸರ ಸಮಸ್ಯೆಗಳಲ್ಲಿರುವಂತಹ ಪ್ರಕಾರಗಳು, ವಿಧಗಳು ಮತ್ತು ಪರಿಹಾರಗಳು. ಈ ಪರಿಸರ ಸಮಸ್ಯೆಗಳನ್ನು ಹೋಗಲಾಡಿಸೋದು ಹೇಗೆ, ಯಾವ ಒಂದು ಕ್ರಮಗಳ ಮೂಲಕ ನಾವು ಈ ಸಮಸ್ಯೆಗಳನ್ನು ಬಗೆಹರಿಸಬಹುದು ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಇಲ್ಲಿ ನೀವು ಎಕ್ಸಾಕ್ಟ್ಲಿ ಚಾಲೆಂಜಸ್ ಬಗ್ಗೆ ಕಲಿತೀರಾ, ಸಾಮಾಜಿಕ ಸಮಸ್ಯೆಗಳು ಮತ್ತು ಸವಾಲುಗಳ ಬಗ್ಗೆ ಕಲಿತೀರಾ. ಇಲ್ಲಿ ಮೂರು ಸಮಸ್ಯೆಗಳನ್ನು ಕಲಿತಾ ಇದ್ದೀರಾ: corruption and nepotism, terrorism and environmental problems. This is all about unit 3, dear students. Coming to unit 4th, problems of children and aged. ಘಟಕ 4ರಲ್ಲಿ ಮಕ್ಕಳು ಮತ್ತು ವೃದ್ಧರ ಸಮಸ್ಯೆಗಳನ್ನು ಕಲೀಲಿಕ್ಕಿದೆ. As you know, aged people and children are the important parts of Indian society. They compose very important role <clears throat> in Indian society, Indian population. We have to study their problems also. So coming to children problem, malnutrition, child abuse and child labor. ಪೌಷ್ಟಿಕಾಂಶದ ಕೊರತೆಯ ಕುರಿತು, ಅಪೌಷ್ಟಿಕತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಭಾರತೀಯ ಮಕ್ಕಳು ಬಳಲ್ತಾ ಇರೋದು ಅಪೌಷ್ಟಿಕತೆಯಿಂದ. ಅಪೌಷ್ಟಿಕತೆಯಿಂದ ಏನೇನು ಸಮಸ್ಯೆಗಳು ಬರುತ್ತೆ ಅನ್ನೋದನ್ನು ಕಲೀಲಿಕ್ಕಿದೆ. ಹಾಗೆಯೇ ಮಕ್ಕಳ ಮೇಲೆ ನಮ್ಮ ಸಮಾಜದಲ್ಲಿ ನಡೀತಾ ಇರುವಂತಹ ಹಿಂಸೆ ಅಥವಾ ಮಕ್ಕಳ ನಿಂದನೆಯನ್ನು ಕುರಿತು ಕಲೀಲಿಕ್ಕಿದೆ. ಜೊತೆಗೆ ಮತ್ತೊಂದು ಬಹು ಪ್ರಮುಖ ಸಮಸ್ಯೆ ಬಾಲಕಾರ್ಮಿಕತೆ, ಚೈಲ್ಡ್ ಲೇಬರ್. ಬಾಲಕಾರ್ಮಿಕತೆ ಕಾರಣಗಳೇನು, ಮಕ್ಕಳು ಯಾಕೆ ಚಿಕ್ಕ ವಯಸ್ಸಿನಲ್ಲಿಯೇ ದುಡಿತಕ್ಕೆ ಇಳಿತಾರೆ, ಅದನ್ನು ಪರಿಹಾರ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಇನ್ನು ಎರಡನೇ ಟಾಪಿಕಲ್ಲಿ ಪ್ರಾಬ್ಲಮ್ ಆಫ್ ಏಜ್ಡ್. ಮೊದಲನೇದಾಗಿ ಏಜ್ಡ್ ಅಂದರೆ ಏನು, ವೃದ್ಧರು ಅಂದರೆ aged meaning, number of aged in India and total world. So ವೃದ್ಧರು ಅಂದರೆ ಯಾರು, ವೃದ್ಧರು ಅರ್ಥ ಭಾರತ ಮತ್ತು ಇಡೀ ಜಗತ್ತಿನಲ್ಲಿ ವೃದ್ಧರ ಜನಸಂಖ್ಯೆಯನ್ನು ಕುರಿತು ಕಲೀಲಿಕ್ಕಿದೆ. ಯಾಕೆ ವೃದ್ಧರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಭಾರತ ದೇಶದಲ್ಲಿ, ಭಾರತದಲ್ಲಿ ಒಟ್ಟು ವೃದ್ಧರು ಎಷ್ಟಿದ್ದಾರೆ ಅನ್ನೋದರ ಬಗ್ಗೆ ಕಲೀಲಿಕ್ಕಿದೆ. ಹಾಗೆ ಟಾಪಿಕ್ 3ಯಲ್ಲಿ ಪ್ರಾಬ್ಲಮ್ಸ್ ಆಫ್ ಏಜ್ಡ್, ವಯೋವೃದ್ಧರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು, ನಮ್ಮ ಭಾರತ ದೇಶದಲ್ಲಿ ವಯೋವೃದ್ಧರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು ಅನ್ನೋದನ್ನು ಕಲೀಲಿಕ್ಕಿದೆ. Problems of aged mainly social, economic, psychological and health related problems.
So ವೃದ್ಧರ ಸಮಸ್ಯೆಗಳು ನೀವೆಲ್ಲ ಸುತ್ತಮುತ್ತ ಗಮನಿಸ್ತಾ ಇರೋ ಹಾಗೆ ವಿದ್ಯಾರ್ಥಿಗಳೇ, ಇವತ್ತು ವಯಸ್ಸಾದವರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅವರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳಲ್ಲಿ ಹಲವಾರು ಪ್ರಕಾರದ ಸಮಸ್ಯೆಗಳಿದೆ. ಅವುಗಳಲ್ಲಿ ನಿಮಗೆ ಸಾಮಾಜಿಕ ಸಮಸ್ಯೆಗಳು ಯಾವುದು, ಆರ್ಥಿಕವಾಗಿ ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಮನೋವೈಜ್ಞಾನಿಕ ಸಮಸ್ಯೆಗಳು ಯಾವುದು, ಹಾಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಯಾವ್ಯಾವುದು ಅನ್ನೋದನ್ನು ಕಲೀಲಿಕ್ಕಿದೆ. ಇನ್ನು ಟಾಪಿಕ್ 4ರಲ್ಲಿ national policy and state support to aged, and also you are going to study about old age homes. ವೃದ್ಧರಿಗಾಗಿ ರಾಷ್ಟ್ರೀಯ ನೀತಿ ಮತ್ತು ರಾಜ್ಯದ ಸಹಾಯ ಜೊತೆಗೆ ವೃದ್ಧಾಶ್ರಮಗಳು ಏನು ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕಲಿತೀರಾ. ವೃದ್ಧರಿಗಾಗಿ ರಾಷ್ಟ್ರೀಯ ನೀತಿಯನ್ನು ರಚಿಸಲಾಗಿದೆ. ರಾಷ್ಟ್ರ ಮತ್ತು ರಾಜ್ಯದ ಕರ್ತವ್ಯಗಳೇನು, ವೃದ್ಧರಿಗಾಗಿ ಯಾವ ಯಾವ ಕ್ರಮಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೈಗೊಂಡಿದೆ, ರಾಜ್ಯದ ಸಹಾಯ ಏನು, ರಾಜ್ಯ ಸರ್ಕಾರ ಯಾವ ಯಾವ ರೀತಿ ವೃದ್ಧರಿಗೆ ಸಹಾಯ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಕಾನೂನಾತ್ಮಕ ಸಹಾಯಗಳು ಮತ್ತು ಸಾಮಾಜಿಕ ಕಲ್ಯಾಣ ಸಹಾಯಗಳನ್ನು ಕಲೀಲಿಕ್ಕಿದೆ. ಜೊತೆಗೆ ವೃದ್ಧಾಶ್ರಮಗಳು, ನೀವು ನೋಡ್ತಾ ಇರೋ ಹಾಗೆ ಇತ್ತೀಚಿನ ವರ್ಷಗಳಲ್ಲಿ ವೃದ್ಧಾಶ್ರಮಗಳು ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಇದೆ. ಒಂದು ರೀತಿಯಲ್ಲಿ ಕುಟುಂಬ ತನ್ನ ಕಾರ್ಯವನ್ನು ಸಮರ್ಥವಾಗಿ ನಿರ್ವಹಿಸ್ತಾ ಇಲ್ಲ ಕಾರಣಕ್ಕೆ ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ವೃದ್ಧಾಶ್ರಮಗಳು ಹೇಗೆ ಬೆಳವಣಿಗೆಯಾದವು, ಯಾಕೆ ಬೆಳವಣಿಗೆಯಾದವು, ವೃದ್ಧಾಶ್ರಮಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಅನ್ನೋದರ ಬಗ್ಗೆ ಕಲೀಲಿಕ್ಕಿದೆ. ಇದು ಅಧ್ಯಾಯ 4, ಘಟಕ 4. ಇನ್ನು last but not the least, very important is unit 5, problems of girls and women in India. ಭಾರತದಲ್ಲಿನ ಹುಡುಗಿಯರು ಮತ್ತು ಮಹಿಳೆಯರ ಸಮಸ್ಯೆಗಳು, ಬಾಲಕಿಯರ ಮತ್ತು ಮಹಿಳೆಯರ ಸಮಸ್ಯೆಗಳನ್ನು ಕುರಿತು ಕಲೀಲಿಕ್ಕಿದೆ. ಸೊ ಮೊದಲನೇ ಟಾಪಿಕಲ್ಲಿ female foeticide, infanticide and gender discrimination. ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ದೇಶದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಹೆಚ್ಚಾಗ್ತಾ ಇದೆ, ಭ್ರೂಣ ಹತ್ಯೆ ಹೆಚ್ಚಾಗ್ತಾ ಇದೆ, ಅದರಲ್ಲೂ ಹೆಣ್ಣು ಭ್ರೂಣ ಹತ್ಯೆ ಹೆಚ್ಚಾಗ್ತಾ ಇದೆ. ಹೆಣ್ಣು ಭ್ರೂಣ ಹತ್ಯೆ ಅಂದರೆ ಏನು, ಯಾಕಾಗುತ್ತೆ, ಕಾರಣಗಳೇನು, ಪರಿಹಾರಗಳೇನು ಕಲೀಲಿಕ್ಕಿದೆ. ಶಿಶು ಹತ್ಯೆಗಳು ಜಾಸ್ತಿ ಆಗ್ತಾ ಇದೆ, ಅದರಲ್ಲೂ ಅಗೇನ್ ಹೆಣ್ಣು ಶಿಶು ಹತ್ಯೆಗಳು, ಫೀಮೇಲ್ ಇನ್ಫೆಂಟಿಸೈಡ್ ಆರ್ ಮೋರ್, ಹೆಣ್ಣು ಶಿಶು ಹತ್ಯೆ ಜಾಸ್ತಿ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಮತ್ತು ಲಿಂಗ ತಾರತಮ್ಯ, ಈಗಿನ ಕಾಲದಲ್ಲಿ ಲಿಂಗ ತಾರತಮ್ಯ ಏನು ಪಾತ್ರ ವಹಿಸ್ತಾ ಇದೆ, ಯಾವ್ಯಾವ ಕ್ಷೇತ್ರದಲ್ಲಿ ತಾರತಮ್ಯಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಇನ್ನು ಎರಡನೇ ಟಾಪಿಕಲ್ಲಿ violence against women, domestic violence, rape, abduction and kidnapping. So violence against women, ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ವಿರುದ್ಧ ನಡೀತಾ ಇರುವಂತಹ ದೌರ್ಜನ್ಯಗಳನ್ನು ಕುರಿತು ಕಲಿಬೇಕಾಗತ್ತೆ. ಸೊ ಈಗ ಆಧುನಿಕ ಸಮಾಜದಲ್ಲಿ ಬಹಳಷ್ಟು ದೌರ್ಜನ್ಯಗಳು ನಡೀತಾ ಇದೆ. ಮನೆಯ ಒಳಗೆ ಮತ್ತು ಮನೆಯ ಹೊರಗಡೆ ಎರಡೂ ಕಡೆ ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ, ಅವುಗಳನ್ನು ಕಲೀಲಿಕ್ಕಿದೆ. ಡೊಮೆಸ್ಟಿಕ್ ವಯಲೆನ್ಸ್, ಗೃಹ ಹಿಂಸೆ ಅಂದರೆ ನಾಲ್ಕು ಗೋಡೆಗಳ ಮಧ್ಯೆ ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯಗಳು.
ಹಾಗೆಯೇ ಅತ್ಯಾಚಾರಗಳು, ರೇಪ್ ಕೇಸಸ್ ಆಗ್ತಾ ಇದೆ. ಅತ್ಯಾಚಾರಗಳು ಯಾಕೆ ಆಗ್ತಾ ಇದೆ, ಯಾಕೆ ಹೆಚ್ಚಾಗ್ತಾ ಇದೆ, ಇದಕ್ಕೆ ಪರಿಹಾರ ಏನು ಕಲೀಲಿಕ್ಕಿದೆ. ಹಾಗೆಯೇ ಅಪಹರಣ, ಕಿಡ್ನ್ಯಾಪಿಂಗ್, ಅಬ್ಡಕ್ಷನ್ ಆ್ಯಂಡ್ ಕಿಡ್ನ್ಯಾಪಿಂಗ್, ಅಪಹರಣ, ಮಹಿಳೆಯರನ್ನು ಅಪಹರಣ ಮಾಡುವಂತಹದ್ದು ಹೆಚ್ಚಾಗ್ತಾ ಇದೆ, ಯಾಕೆ ಅಪಹರಣಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಾರಣ ಮತ್ತು ಪರಿಹಾರಗಳನ್ನು ಕಲೀಲಿಕ್ಕಿದೆ. ಇನ್ನು ಮೂರನೇ ಟಾಪಿಕಲ್ಲಿ problems of working women and harassment of women at work place. ನೋಡಿ, ಆಧುನಿಕ ಕಾಲದಲ್ಲಿ ಬಹಳಷ್ಟು ಮಹಿಳೆಯರು ಮನೆಯ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಆಧುನಿಕ ಕಾಲದಲ್ಲಿ ಕುಟುಂಬ ನಿರ್ವಹಣೆ ಒಬ್ಬರ ಒಂದು ಆದಾಯದಿಂದ ಸಾಧ್ಯ ಇಲ್ಲ. ಹಾಗಾಗಿ ಇಬ್ಬರು ದುಡಿಲೇಬೇಕಾದಂತಹ ಅನಿವಾರ್ಯತೆ ಇದೆ. ಸೊ ಮಹಿಳೆಯರು ಕೂಡ ಮನೆಯ ಹೊರಗಡೆ ದುಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಆದರೆ <clears throat> ದುಡಿತಾ ಇರುವಂತಹ ಮಹಿಳೆ ಉದ್ಯೋಗ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ? What are the problems of working women in Indian society? ನಮ್ಮ ದೇಶದಲ್ಲಿ ಉದ್ಯೋಗದಲ್ಲಿರುವ ಮಹಿಳೆ ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾಳೆ ಮತ್ತು ಕೆಲಸದ ಸ್ಥಳದಲ್ಲಿ ಅವಳಿಗೆ ಏನು ಹಿಂಸೆ ದೌರ್ಜನ್ಯಗಳಾಗ್ತಾ ಇದೆ? Harassment of women at work place. As all of you know, you might have read about the harassment of women at work place. So ಯಾಕೆ ಕೆಲಸದ ಸ್ಥಳದಲ್ಲಿ ಹಿಂಸೆ ಮತ್ತು ದೌರ್ಜನ್ಯ ಆಗುತ್ತೆ, ಆ ಹಿಂಸೆ ದೌರ್ಜನ್ಯ ಯಾರಿಂದ ಆಗುತ್ತೆ, ಯಾವ ಕಾರಣಕ್ಕಾಗಿ ಆಗುತ್ತೆ, ಅವುಗಳನ್ನು ಹೇಗೆ ಪರಿಹಾರ ಮಾಡಬಹುದು ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಇನ್ನು ಲಾಸ್ಟ್ ಟಾಪಿಕಲ್ಲಿ women and state, gender budgeting, constitutional and legislative measures. ಮಹಿಳೆ ಮತ್ತು ರಾಜ್ಯ ಅಂದರೆ ರಾಜ್ಯ ಸರ್ಕಾರ ಮಹಿಳೆಯರಿಗಾಗಿ ಏನೇನು ಕಾರ್ಯಕ್ರಮಗಳನ್ನು ಹಾಕೊಂಡಿದೆ, ಯಾವ ಯಾವ ವೆಲ್ಫೇರ್ ಮೆಜರ್ಸ್, ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸಿದೆ ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಹಾಗೆಯೇ ಇಲ್ಲಿ ಲಿಂಗಾಧಾರಿತ ಬಜೆಟ್ ಬಗ್ಗೆ ಕಲೀಲಿಕ್ಕಿದೆ. ಜೆಂಡರ್ ಬಜೆಟಿಂಗ್ ಅಂದರೆ ಹೆಣ್ಣು ಮಕ್ಕಳಿಗಾಗಿ ವಿಶೇಷವಾಗಿ ರಾಜ್ಯ ಸರ್ಕಾರ ಬಜೆಟ್ ಮಾಡುವಾಗ ಏನೇನು ಮೀಸಲಿರಿಸತ್ತೆ ಅನ್ನೋದ್ರ ಬಗ್ಗೆ, ಜೊತೆಗೆ ಹೆಣ್ಣು ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ, ಮಹಿಳೆಯರ ಕಲ್ಯಾಣಕ್ಕಾಗಿ ಸರ್ಕಾರ ಕೈಗೊಂಡಿರುವಂತಹ ಸಂವಿಧಾನಾತ್ಮಕ ಹಾಗೂ ಶಾಸನಾತ್ಮಕ ಕ್ರಮಗಳು, ಕಾನೂನಿನಲ್ಲಿ ಏನೇನು ಅನುಕೂಲತೆಗಳನ್ನು ಮಾಡಿಕೊಟ್ಟಿದೆ ರಾಜ್ಯ ಸರ್ಕಾರ, ಹಾಗೆ ಸಂವಿಧಾನದಲ್ಲಿ ಯಾವ ಯಾವ ಕ್ರಮಗಳನ್ನು ಮಹಿಳೆಯರಿಗಾಗಿಯೇ ಕೈಗೊಳ್ಳಲಾಗಿದೆ ಅನ್ನೋದ್ರ ಒಟ್ಟಿನಲ್ಲಿ ಮಹಿಳಾ ಕಲ್ಯಾಣದ ಕುರಿತು ಈ ಒಂದು ಟಾಪಿಕಲ್ಲಿ ನಿಮಗೆ ಕಲೀಲಿಕ್ಕಿದೆ. ಇದು ವಿದ್ಯಾರ್ಥಿಗಳೇ ನೀವು ಕಲಿಬೇಕಾಗಿರುವಂಥ ಐದನೇ ಟಾಪಿಕ್ಕು, ಐದನೇ ಘಟಕ, problems of girls and women in India. ಭಾರತದಲ್ಲಿನ ಬಾಲಕಿಯರು ಅಥವಾ ಹುಡುಗಿಯರು ಮತ್ತು ಮಹಿಳೆಯರ ಸಮಸ್ಯೆಗಳು ಏನು ಅನ್ನೋದು. ವಿದ್ಯಾರ್ಥಿಗಳೇ, ಇದು ಈ ಸೆಮಿಸ್ಟರ್ನಲ್ಲಿ BA third ಸೆಮಿಸ್ಟರ್ನಲ್ಲಿ ಸಮಾಜಶಾಸ್ತ್ರವನ್ನು ಒಂದು ವಿಷಯವನ್ನಾಗಿ ಆಯ್ದುಕೊಂಡ ವಿದ್ಯಾರ್ಥಿಗಳು ಕಲಿಬೇಕಾಗಿರುವಂತಹ ಪಠ್ಯಕ್ರಮ. This is the syllabus for the sociology optional students of BA third semester, Karnataka University, Dharwad. So I hope you like the Video. So I thank all of you for watching my video, and thank you so much. For more videos, for more interesting videos, like my channel and subscribe it, Social Waves. Thank you, thank you one and all.